ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ನಿಮ್ಮ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನಿಮಗೆಲ್ಲ ಒಂದು ವಿಚಾರ ಈಗ ನಡೀತಾ ಇರೋದು ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬಲ್ಲಿ ಕೆಲವೊಂದು ಇದರಲ್ಲಿ ಎಲ್ಲ ಓಡಾಡ್ತಾ ಇದೆ. ಸೊ ಅದು ಏನಪ್ಪ ಅಂದರೆ, bike taxi rider auto ಅಧ್ಯಕ್ಷ, ಪೀಸ್ ಆಟೋ ಅಧ್ಯಕ್ಷ ರಘು ಅವ್ರಿಗೆ ಕೊಲೆ ಬೆದರಿಕೆನ ಗ್ರೂಪಲ್ಲಿ ಮೆಸೇಜ್ ಮಾಡಿದ್ದಾರೆ ಅಂತ. ಸೊ ಈ ವಿಚಾರ ಬಗ್ಗೆ ನಿಮಗೆಲ್ಲ ಏನು ಗೊತ್ತು ಏನು ಗೊತ್ತಿಲ್ಲ ಅಂತ ಅಂದರೆ ಲೈಕ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ನಿನ್ನೆಯಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ಸಿಂದ ನಾನು ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕಪ್ಪ ಅಂದರೆ ನಮ್ಮ ದೊಡ್ಡಪ್ಪ ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ. ಸೊ ನಿನ್ನೆ ನಿಮ್ಹಾನ್ಸ್ ಕರ್ಕೊಂಡೋಗಿದ್ದೆ. ಸೊ ಅಲ್ಲಿಂದ ಬಂದು ಟೈಮ್ ಆಗೋಯಿತು. ಸೊ ನಾನು ಇದ್ರ ಬಗ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇದ್ರ ಬಗ್ಗೆ ನಿಮಗೆ ಅಂದರೆ ಅಪ್ಡೇಟ್ ಮಾಡೋ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಏನಕ್ಕಪ್ಪ ಅಂದರೆ ನಮ್ಮ ಹುಡುಗರಿಗೂ ಗೊತ್ತಾಗಲಿ, ಒಂದು ಮೆಸೇಜು ಒಂದೇ ಒಂದು ಗ್ರೂಪಲ್ಲಿ ಮಾಡಿದಂಥ ಒಂದು ಮೆಸೇಜ್ಗೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಏನಕ್ಕಪ್ಪ ಅಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಗ್ರೂಪಲ್ಲಿ ಮೆಸೇಜ್ ಮಾಡುವಾಗ ತಾಳ್ಮೆ ಇಲ್ದಿರ ಏನೇನೋ ಗ್ರೂಪಲ್ಲಿ ಮೆಸೇಜ್ ಮಾಡಿಬಿಡ್ತೀರ. ಬಟ್ ಆ ಒಂದು ತಪ್ಪು ಅಂದರೆ ನೀವು ಮಾಡೋಂಥ ಮೆಸೇಜಿಂದ ಏನೆಲ್ಲ ಅವಾಂತರ ಆಗುತ್ತೆ, ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದೇ ಈ ವಿಡಿಯೋ ನೋಡಿ ದಯವಿಟ್ಟು ತಿಳ್ಕೊಳ್ಳಿ, ಓಕೆನಾ? ಮೊದಲನೇದಾಗಿ ವಿಷಯ ಏನಾಯಿತು ಅಂತಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರ್ತದೆ, bike taxi welfare association ಅಂತ ಒಂದು ಅಸೋಸಿಯೇಷನ್ ಇದೆ. ಆ ಒಂದು ಅಸೋಸಿಯೇಷನ್ನು ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರೆ. ಆ್ಯಕ್ಚುಲಿ ಆ ಒಂದು ಗ್ರೂಪ್ನ ಯಾವ ರೀತಿ ಮಾಡಿರ್ತಾರೆ ಅಂದರೆ ಒಂದು ವಿಡಿಯೋ ಅಂದರೆ ಆ್ಯಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ ನಾವು ಆದಿ ಅವ್ರನ್ನ, ಆದಿನಾರಾಯಣ ಅವ್ರನ್ನ ಒಂದು ಇಂಟರ್ವ್ಯೂ ಮಾಡಿರ್ತೀವಿ. ಆ ಒಂದು ಟೈಮಲ್ಲಿ ಒಂದು ಗ್ರೂಪ್ ಮಾಡ್ತಾರೆ ಅವರು, ಬೈಕ್ ಟ್ಯಾಕ್ಸಿ ಹುಡುಗರಿಗೆ ಒಳ್ಳೇದಾಗಲಿ ಅಂತ. ಸೊ ಆ ಒಂದು ಗ್ರೂಪ್ ಮಾಡುವಾಗ ಆ ಗ್ರೂಪ್ಗೆ ಎಲ್ಲರೂ ಜಾಯ್ನ್ ಆಗಿರ್ತಾರೆ. ಸೊ ಆಲ್ಮೋಸ್ಟ್ ಆ ಗ್ರೂಪಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ಸು ಇರ್ತಾರೆ, ನಾರ್ಮಲ್ ಜನನೂ ಇದ್ದಾರೆ, ಅದ್ರ ಜೊತೆಗೆ ಆಟೋದವರು ಕೂಡ ಇರ್ತಾರೆ. ಸೊ ಏನಾಗುತ್ತೆ ಅಂದರೆ ಅದರಲ್ಲಿ ಒಬ್ಬ ಅಂದರೆ ಲೈಕ್ ಅವ್ರದ್ದು ಒಂದು ವರ್ಷ bike taxi welfare association ಇದು ನಾನು ನಡೆದಿರೋದನ್ನು ನಾನು ಹೇಳ್ತಾ ಇದ್ದೀನಿ, ನಿಮಗೆ ತಿಳಿಸ್ತಾ ಇದ್ದೀನಿ, ಓಕೆನಾ? So bike taxi welfare association ಒಂದು ವರ್ಷ ಪೂರ್ತಿಯಾಗಿದೆ ಅಂದ್ಬಿಟ್ಟು ಅವರು ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ, ಒಂದು ಈವೆಂಟ್ ಮಾಡೋಣ ಅಂತ ಒಂದು ಪ್ಲ್ಯಾನಿಂಗ್ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಗ್ರೂಪಲ್ಲಿ ಸಮ್ ಕನ್ವರ್ಸೇಷನ್ ನಡೀತಾ ಇರೋ ಟೈಮಲ್ಲಿ ಒಬ್ಬ ರೈಡರು, ಅವ್ರ ಹೆಸರು ಅವ್ರ ನಂಬರು ನಾನು ಮೆನ್ಷನ್ ಮಾಡಲ್ಲ, ಅವರು ನಿಮ್ಗೆ ಇಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಈ ರೀತಿ ಮಾತಾಡ್ತಾರೆ. ಏನಪ್ಪ ಅಂದರೆ ಆಟೋ ಯೂನಿಯನ್ಗಳಿಗೆ ದೊಡ್ಡ ಇದು ಲೈಕ್ ಅಂದರೆ ರಘು ಅವರು ಅಂತ ಇದ್ದಾರೆ, ಪೀಸ್ ಆಟೋ ಅಧ್ಯಕ್ಷರು ನಿಮಗೆಲ್ಲ ಗೊತ್ತಿರ್ತಾರೆ. ಸೊ ಅವ್ರನ್ನ ಏನೋ ಸಮ್ ದರ್ಶನ್ ಏನು ಇವ್ರನ್ನ ರೇಣುಕಾಸ್ವಾಮಿ ಕೊಲೆ ಯಾವ ಥರ ನಡೀತು ಆ ಥರ ಮಾಡಬೇಕು ಅನ್ನೋ ಒಂದು ಎಕ್ಸೆಟ್ರಾ ಎಕ್ಸೆಟ್ರಾ ನಡೀತದೆ. ಸೊ ಅದಾಗಿದ್ದು ಇಮಿಡಿಯೇಟಾಗಿ ಇನ್ನೊಬ್ರು ಅದಕ್ಕೆ ರಿಪ್ಲೈ ಕೊಡ್ತಾರೆ. ಅದ್ರ ಕೆಳಗಡೆನೆ bike taxi welfare association ಅಧ್ಯಕ್ಷರು ನಿಮಗೆ ಆದಿನಾರಾಯಣ ಅವರು ಈ ಥರ ಮಾತಾಡಬಾರ್ದು, ಇದು ತಪ್ಪಾಗುತ್ತೆ, ದಯವಿಟ್ಟು ಈ ರೀತಿ ಯಾರು ಮಾಡಬೇಡಿ ಅಂತ ಅಂದರೆ ವಾಯ್ಸ್ ರೆಕಾರ್ಡ್ನ ಹಾಕ್ತಾರೆ. ಬಟ್ ಏನಾಗ್ಬಿಡುತ್ತೆ ಅಂದರೆ ಅದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ಆ ಒಂದು ಗ್ರೂಪಲ್ಲಿರುವಂಥ ಆಟೋದವರು ಸ್ಕ್ರೀನ್ ರೆಕಾರ್ಡ್ ಮಾಡಿ ಅದನ್ನು ರಘು ಅವ್ರಿಗೆ ತಲುಪಿಸ್ತಾರೆ. ಈ ರಘು ಅವ್ರು ಯಾರಪ್ಪ ಅಂದರೆ ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಬಟ್ ಒಂದು ಅಪ್ಡೇಟ್ನ ಮಾಡೋದಾದರೆ ರಘು ಅವರು ಬಂದು ಲೈಕ್ ಪೀಸ್ ಆಟೋ ಅನ್ನೋ ಒಂದು ಸಂಸ್ಥೆ, ಅಂದರೆ ಪೀಸ್ ಆಟೋ ಅನ್ನೋ ಒಂದು ಅಸೋಸಿಯೇಷನ್ ಏನಿದೆ ಅದಕ್ಕೆ ಪ್ರೆಸಿಡೆಂಟ್ ಅವರು, ಓಕೆನಾ? ಅವ್ರಿಗೆ ತಲುಪುತ್ತೆ. ಸೊ ಅವರು ಈಗ ಮೊನ್ನೆ ಎಲ್ಲ ಲೈವ್ಗೆ ಬಂದು ನನ್ನ ಬಗ್ಗೆ ಈ ಥರ ಕೊಲೆ ಬೆದರಿಕೆ ಇದೆ, ನನಗೆ ಈ ಥರ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಲೈವೆಲ್ಲ ನೋಡಿದ್ರ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಈ ಥರ ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಮಾತಾಡಿ ಕೆಲವೊಂದು ಪದಗಳ ಬಳಕೆನ, ಅಂದರೆ ಲೈಕ್ bike taxi ಮಾಡೋರೆಲ್ಲ ಸಮ್ ಇದು ಅಂತ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿ ನನ್ನ ಮೇಲೆ ಕೊಲೆ ಬೆದರಿಕೆ ಮಾಡಿದ್ದಾರೆ. ಸೊ ಇದನ್ನು ಇಲ್ಲಿಗೆ ಬಿಟ್ಟರೆ ಆಗಲ್ಲ, ಸೊ ಇದಕ್ಕೆ ನಾವು ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ. ನೀವೇನೀಗ ವೀಡಿಯೋ ನೋಡ್ತಿದ್ದೀರಾ ಈ ಟೈಮ್ಗೆ ಇವತ್ತು ಸೋಮವಾರ, ಅಂದರೆ ಇದು ವೀಡಿಯೋ ಮಾಡೋದು ನಾನು ಭಾನುವಾರ ನೈಟು. ಸೊ ಇವತ್ತು ಪ್ರತಿಭಟನೆ ಇಟ್ಕೊಂಡಿದ್ದಾರೆ ಇವರು, ಓಕೆನಾ? ಸೊ ಈ ಒಂದು ಪ್ರತಿಭಟನೆ ಏನಕ್ಕಪ್ಪ ಅಂದರೆ ಲೈಕ್ ನೋಡಿ ನನಗೆ ಕೊಲೆ ಬೆದರಿಕೆ ಇದೆ ಅಂತ. ಸೊ ಆ ಹುಡುಗ ಅದಾದ ಮೇಲೆ ಇಷ್ಟೆಲ್ಲ ನಡೆದ ಮೇಲೆ ಹುಡುಗ ಕಾಂಟ್ಯಾಕ್ಟ್ ಆಗಿ ಆ ಹುಡುಗ ಬಂದು ಗ್ರೂಪಲ್ಲಿ ಸಾರಿ ಕೂಡ ಕೇಳಿದ್ದಾನೆ. ಅಂದರೆ ನಾನು ಏನೋ ಒಂದು ಅಚಾತುರ್ಯದಲ್ಲಿ, ಅಂದರೆ ಲೈಕ್ ಏನೋ ಒಂದು ಕೋಪದಲ್ಲಿ ನಾನು ಸುಮ್ಮನೆ ಅಂದರೆ ಯೋಚನೆ ಮಾಡಿದಿರಾ ಮೆಸೇಜ್ ಮಾಡಿಬಿಟ್ಟೆ, ನಂದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಒಂದು ಮೆಸೇಜ್ ಕೂಡ ಮಾಡಿದ್ದಾರೆ. ಅವರು ಫೇಸ್ ರಿವೀಲ್ ಮಾಡೋಕ್ಕೆ ಇಷ್ಟಪಡ್ತಿಲ್ಲ. ನಾವು ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂದರೆ ಸಮ ಆ ಹುಡುಗನ ಪರ್ಸ್ನಲ್ ಪ್ರಾಬ್ಲಮ್ಸಿಂದ ಆ ಹುಡುಗ ಫೇಸ್ ರಿವೀಲ್ ಮಾಡೋಕ್ಕೂ ಇದಾಗ್ತಾ ಇಲ್ಲ. ಬಟ್ ಈಗ ನೋಡಿ ಆ ಹುಡುಗನಿಗೂ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಈಗ ಆ ಹುಡುಗನ ಮೇಲೆ I think case complaint ಆದರೆ ಯಾರು ಬಂದು ಜವಾಬ್ದಾರಿ ಇದಕ್ಕೆ, ಅಂದರೆ ಯಾರನ್ನು ಇದು ಮಾಡ್ತಾರೆ? ಸ್ವಲ್ಪ ನೀವು ಯೋಚನೆ ಮಾಡಿ. ಸೊ ತುಂಬ ಜನ ಕಮೆಂಟ್ಸ್ ಮಾಡ್ತೀರಾ, ತುಂಬ ಜನ ಮೆಸೇಜ್ ಮಾಡ್ತೀರಾ. ಸೊ ಮೆಸೇಜು ಕಮೆಂಟ್ ಮಾಡೋಕ್ಕೆ ಮುಂಚೆ ನಾವೇನು ಮಾಡ್ತಿದ್ದೀವಿ ಅಂತ ಕಮೆಂಟ್ ಮಾಡೋದು, ಮೆಸೇಜ್ ಮಾಡೋದು ತುಂಬ ಒಳ್ಳೆಯದು. ಅಕಸ್ಮಾತ್ ನೀವು ಅಂದರೆ ಲೈಕ್ ಈ ಥರ ಎಲ್ಲ ಮಾಡಿಕೊಂಡ್ರೆ ನಿಮಗೂ ಮುಂದೊಂದು ದಿವಸ ಇದೇ ಪ್ರಾಬ್ಲಮ್ ಆಗೇ ಆಗುತ್ತೆ, ಓಕೆನಾ? ಸೊ ನಾವು ಮಾಡುವಂಥ ಒಂದೊಂದು ಮೆಸೇಜ್ಗೂ ನಾವು ಜವಾಬ್ದಾರಾಗಿರಬೇಕು, ಓಕೆ? ಸೊ ಈಗ ಇಷ್ಟೆಲ್ಲ ನಡೆದಿದೆ. ಸೊ ಇವತ್ತು I think ಪ್ರತಿಭಟನೆ ನಡೀತಾ ಇರುತ್ತ ಮಾಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಇದು ಎಲ್ಲಿಗೆ ಹೋಗು ತಲುಪುತ್ತೋ ಗೊತ್ತಿಲ್ಲ. ಇದು ಮೊದಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ bike taxi ಅನ್ನೋ ಒಂದು ವಿಚಾರ, ಆಟೋದವರು ಮತ್ತು bike taxi ಅನ್ನೋ ಒಂದು ವಿಚಾರ ತುಂಬ ಕಾಂಟ್ರವರ್ಷಿಯಲ್ ಆಗಿ ನಡೀತಾ ಇದೆ. ಸೊ ಇದ್ರ ಬಗ್ಗೆ ನಾವು ಮಾತಾಡೋಕ್ಕೂ ಆಗಲ್ಲ, because of ಈ ಒಂದು ವಿಚಾರ ಕೋರ್ಟಲ್ಲಿ ನಡೀತಾ ಇರೋದ್ರಿಂದ ನನ್ನ ಪ್ರಕಾರ. ಸೊ ದಯವಿಟ್ಟು ಈ ವಿಚಾರದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ಆದಿಯವರು ಕೂಡ ಲೈಕ್ ಯಾರಿದ್ದಾರೆ ಈ president, bike taxi welfare association president Adinarayana ಅವರು ಕೂಡ ಒಂದು ವಿಡಿಯೋನ ಅವ್ರ ಚಾನಲ್ನಲ್ಲಿ ಬಿಟ್ಟಿದ್ದಾರೆ. ಆ ವಿಡಿಯೋ ಲಿಂಕು ಕೆಳಗಡೆ ಕೊಟ್ಟಿರ್ತೀನಿ, ಹೋಗಿ ನೋಡಿ. ಅವರೂ ಅಫಿಷಿಯಲಿ ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂದ್ಬಿಟ್ಟು ಅವರು ಕೇಳಿದ್ದಾರೆ, ಆ ಹುಡುಗನೂ ಕೇಳಿದ್ದಾನೆ. ಬಟ್ ಆದರೆ ಈಗ ಈ ವಿಚಾರ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಗೊತ್ತಿಲ್ಲ. ಸೊ ಏನೆಲ್ಲ ನಡೀತದೆ ಅಂತ ನೋಡೋಣ. ಸೊ ಬಟ್ ಆದರೆ ನಿಮ್ಮ ಹತ್ರ ನಾನು ಒಂದೇ ಕೇಳ್ಕೊಳ್ಳೋದು, ನೋಡಿ, ಒಬ್ಬ ಹುಡುಗ ಲೈಕ್ ಏನೋ ಅವ್ರು ಆ ಹುಡುಗ ಗೊತ್ತೋ ಗೊತ್ತಿಲ್ದಿರೋನೋ, ಆ ಹುಡುಗ ಹೇಳೋ ಪ್ರಕಾರ ಗೊತ್ತಿಲ್ದಿರ ಒಂದು ಕೋಪಕ್ಕೆ, ಅಂದರೆ ಕೋಪಕ್ಕನೋ ಇಲ್ಲಾಂದರೆ ತಾಳ್ಮೆಗೆ ತಲೆ ಇದು ಮಾಡಿದಿರ ಅತ್ಯಾಚಿತವಾಗಿ ಏನಂತಾರೆ ಒಂದು ಕಾಪ್ದಲ್ಲಿ ಒಂದು ಗ್ರೂಪಲ್ಲಿ ಮೆಸೇಜ್ ಹಾಕ್ಬಿಟ್ಟ. ಈಗ ಅದು ಎಲ್ಲಿಗೆ ಹೋಗಿ ತಲುಪಿದೆ ಅಂದರೆ ಪೊಲೀಸ್ ಸ್ಟೇಷನ್ವರೆಗೂ ಹೋಗಿ ತಲುಪಿದೆ. ಪೊಲೀಸ್ ಸ್ಟೇಷನ್ನು ಪ್ರತಿಭಟನೆ ಇಲ್ಲಿವರೆಗೂ ಮುಟ್ಟಿದೆ. ಸೊ ನಾನು ನಿಮಗೆ ಹೇಳೋದೊಂದೇ, ನೀವು ಅಷ್ಟೇ. ಸೊ ನಾವಿಲ್ಲಿ ಯಾರೂ ಅಲ್ಲ ಜಡ್ಜ್ ಮಾಡೋದಕ್ಕೆ, ಕಾನೂನು ಇದೆ ಪ್ರತಿಯೊಂದು ವಿಚಾರನೂ, ಓಕೆನಾ?
ಎಲ್ಲ bike taxi ಚಾಲಕರು ನಮಸ್ಕಾರ, ನಾನು ಆದಿ ಮಾತಾಡ್ತಾ ಇದ್ದೀನಿ. ಏನು ಇವತ್ತು ಬೆಳಗ್ಗೆ ಆಟೋ ಯೂನಿಯನ್ ಸಂಘದ ಅಧ್ಯಕ್ಷರಾಗಿರ್ಬೋದು, ಇಲ್ಲಾಂದ್ರೆ ಆಟೋ ಚಾಲಕರಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡಲ್ಲ ಅಂತಾನೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಅಂದ್ರೆ ನಿನ್ನೆ ಒಂದು 4:29 ಒಂದು ಮೆಸೇಜ್ ಬಂದಿರುತ್ತೆ. ಆ ಬಂದ ನಂತರ ನಾನು 4:34ಗೆ ಆ ಶಿವಕುಮಾರನ್ ಅಂತವ್ರಿಗೆ ಕಾಲ್ ಮಾಡಿದ್ದೀನಿ. ಮಾಡಿದ ತಕ್ಷಣ ಈ ತರ ಹೇಳಿದ್ದೀನಿ. ಆ ರೆಕಾರ್ಡ್ ಕೂಡ ಒಂದ್ಸತಿ ಕೇಳಿ ಯಾವ ತರ ನಾನು ಮಾತಾಡಿದ್ದೀನಿ ಅಂತ.
ಶಿವಕುಮಾರ್ ಅವರೇ ಮತ್ತು ಶ್ರೀನಿವಾಸ್ ಅವರೇ, ನಾವು ಒಬ್ಬರನ್ನ ಹೊಡೆಯೋದೇ ತಪ್ಪು ಅಂತ ಇದ್ದೀವಿ, ಸರಿನಾ? ಯಾವುದೇ ರೀತಿಯಲ್ಲೂ ಕೂಡ ನಾವು ಕಾನೂನನ್ನು ಕೈಯಲ್ಲಿ ತಗೊಳ್ಳೋದು ಬೇಡ. ಇದನ್ನೆಲ್ಲರೂ ಕೂಡ ದಯವಿಟ್ಟು ಎಲ್ಲರಿಗೂ ಅರ್ಥ ಮಾಡ್ಕೊಳ್ಳಿ. ಸಾಯಿಸೋದು ಅವೆಲ್ಲ ನಾವು ಮಾಡುವಂತ ಕೆಲಸ ಅಲ್ಲ. ನಾವು bike taxi ಮಾಡ್ತಾ ಇದೀವಿ, ಅದಕ್ಕೆ ಏನು ನಮ್ಮ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಬೇಕು ಅದನ್ನ ನಾವು ನ್ಯಾಯವಾಗಿ ನ್ಯಾಯ ಹೋರಾಟ ಮಾಡಿ ತಗೊಳ್ಳೋಣ. ಈ ಮರ್ಡರ್ ಮಾಡೋದು, ಒಬ್ಬರನ್ನ ಎದುರಿಸೋದಾಗಿರ್ಲಿ ನಮ್ಗೆ ಬೇಕಾಗಿಲ್ಲ, ಓಕೆನಾ? ಇದನ್ನ ಗ್ರೂಪ್ ಅಲ್ಲಿ ನೀವು ಮಾಡೋದನ್ನ ನೋಡಿ ಬೇರೆಯವರು ಬೇರೆ ಗ್ರೂಪ್ಗೆ ಶೇರ್ ಆಗ್ತವೆ, ಆಮೇಲೆ ನೀವು ಕೂಡ ಟಾರ್ಗೆಟ್ ಆಗ್ತೀರ ಅವ್ರಿಗೆ. ಸೊ ಯಾರ ಬಗ್ಗೆ ಕೂಡ ಈ ಒಂದು ಗ್ರೂಪ್ಗಳಲ್ಲಿ ಯಾರ ಬಗ್ಗೆ ಕೂಡ ಬೈಯೋದಾಗಿರ್ಲಿ, ಅವ್ರ ಬಗ್ಗೆ ಮಾತಾಡೋದಾಗಿರ್ಲಿ ಮಾಡಬೇಡಿ. ಏನಾದ್ರೂ ಕೂಡ ನಾವು ಕಾನೂನು ರೀತಿಯಲ್ಲಿ ಕಾನೂನಲ್ಲೇ ಕ್ರಮ ತಗೊಂಡು ಅವರೇ ತಗೊಳ್ತಾರೆ. ನಮ್ಮ ಕೈಗೆ ತಗೊಳ್ಳೋದು ಬೇಡ, ಓಕೆನಾ?
ಹಾಗೆ ನಾನು ಆ ಒಂದು ಆಡಿಯೋ ಹಾಕಿದ ತಕ್ಷಣ ಒಂದು ಫೋನ್ ಮಾಡಿ ಆ ಒಂದು ಶಿವಕುಮಾರ್ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ. ಅವಾಗ ಅವರು ಕೂಡ ಸರ್ ತಪ್ಪಾಯ್ತು ಸರ್ ಅಂತ ಹೇಳಿ ನಮ್ಗೆ ಕ್ಷಮೆ ಕೇಳಿದ. ಅದ ನಂತರನೇ ಅವರಾಗ ಅವರೇ ಡಿಲೀಟ್ ಮಾಡಿದ್ದಾರೆ ಒಂದು ಏನ್ ಮಾಡಿದ್ರು ಅದನ್ನ. ಅದ ನಂತರ ನಾನು ಅವರಿಗೆ ಬುದ್ಧಿವಾದ ಹೇಳಿ ಮತ್ತೆ ಅವರು ನೋಡಿ ಬೇಕಾದ್ರೆ ಮತ್ತೊಂದು ಸುತ್ತ ನೋಡಿ ಇಲ್ಲಿ ಓಕೆ ಸರ್ ಅಂತ ಕೂಡ ಕಲಿಸಿದ್ದಾರೆ. ಅವ್ರು ನಾನು ಎಜುಕೇಟ್ ಮಾಡಿದ್ದೀನಿ, ಈ ತರ ಮಾಡಂಗಿಲ್ಲ ಅಂತ ಅಂದ ತಕ್ಷಣ. ಹಾಗೆ ಇನ್ ಮುಂದೆ ಈ ತರ ನಡೆಯೋದಿಲ್ಲ ಅಂತ ಕೂಡ ನಾನು ಹೇಳ್ತೀನಿ. ಯಾಕಂದ್ರೆ ಈ ಶಿವಕುಮಾರ್ ಅಣ್ಣ ಅವರು ನಮ್ಗಿನ್ನೂ ನಮ್ಮ ಅಸೋಸಿಯೇಷನ್ ಅಲ್ಲಿ ಸೇರಿಲ್ಲ, ಆದ್ರೂ ಅವ್ರೇನೋ ಗೊತ್ತಿಲ್ಲದೆ ಮಾಡಿದ್ದಾರೆ.
ಈಗ ಒಂದು ಮಾತು ಹೇಳ್ತೀನಿ ನೋಡಿ, ಆ ಮೆಸೇಜ್ ಮಾಡಿದಂಥ ವ್ಯಕ್ತಿ ಅವ್ರ ಹೆಸರು ಹೇಳಲ್ಲ, ಆ ಹುಡುಗ ಪಾಪ ಬೆಂಗಳೂರಲ್ಲಿದ್ದು ಬೆಂಗಳೂರಲ್ಲಿ bike taxi ಮಾಡಿ ಕಷ್ಟಪಟ್ಟು ದುಡ್ದು ಈಗ PC ಅಂದರೆ ನಿಮಗೆಲ್ಲ ಗೊತ್ತಿರ್ತದೆ, ಪೊಲೀಸ್ಗೆ ಅವರು ಲೈಕ್ ಅಪ್ಲೈ ಮಾಡಿದ್ದಾರೆ. ಈಗ ಅವ್ರದ್ದು I think next month ಏನೋ ಎಕ್ಸಾಮ್ ಏನೋ ನಡೀತಾ ಇದೆಯಂತೆ. ಈಗ ಅಕಸ್ಮಾತ್ ಅವ್ರ ಮೇಲೆ ಕೇಸ್ ಆದರೆ ಇವಾಗ ಅವ್ರ ಪರಿಸ್ಥಿತಿ ಏನು ಯೋಚನೆ ಮಾಡಿ. ಆ ಹುಡುಗ ನನಗೆ ಕೆಲವು ಕಡೆ ಗೊತ್ತಾದ ಮಾಹಿತಿ ಪ್ರಕಾರ ಅವರು ತುಂಬ ಲೈಕ್ ಡಿಪ್ರೆಷನಲ್ಲಿ ಇದ್ದಾನೆ. ಈಗ ಆ ಹುಡುಗನಿಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಸೊ ನಾನು ನಿಮಗೂ ಇಷ್ಟ ಹೇಳೋದು, ಇದ್ರ ಮೇಲೆ ನಿಮ್ಮಿಷ್ಟ. ಒಂದು ನಾವು ಅಷ್ಟೇ ಒಂದು ವೀಡಿಯೋ ಮಾಡಿದಾಗ ಎಷ್ಟು ಯೋಚನೆ ಮಾಡ್ತೀವಿ ಅಂತ ನಮಗೆ ಗೊತ್ತು, ಓಕೆನಾ? ಸೊ ತುಂಬ ಜನ ಹತ್ರ ನಾನು ನಮ್ಮ ಹುಡುಗ್ರ ಹತ್ರ ಲೈಕ್ ನಮ್ಮ ಸಬ್ಸ್ಕ್ರೈಬರ್ಸ್ ಹತ್ರ ನಮ್ಮ ಸಬ್ಸ್ಕ್ರೈಬರ್ ಅನ್ನೋದಕ್ಕಿಂತ ಪ್ರತಿಯೊಬ್ಬರ ಹತ್ರನೂ ನಾನು ಅಷ್ಟೇ ಹೇಳೋದು, ಇದು ಸೋಷಿಯಲ್ ಮೀಡಿಯಾ ಜಗತ್ತು. ಇಲ್ಲಿ ನಾವು ಈಗ ಏನು ಮಾತಾಡ್ತೀವಿ, ಏನು ಮಾಡ್ತೀವಿ, ಅದಕ್ಕೆ ನಾವು ಜವಾಬ್ದಾರಾಗಿರ್ತೀವಿ. ಎಲ್ಲಿವರೆಗೂ ನಾವು ಮಾಡೋವಂಥ ಒಂದೊಂದು ಮೆಸೇಜು, ನಾವು ಮಾಡೋವಂಥ ಒಂದೊಂದು ಕಮೆಂಟು ಎಲ್ಲರಿಗೂ ತಲುಪುತ್ತೆ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ತೀರ ಕೆಲವೊಂದು ಘಟನೆಗಳು ನಡೆದಿರೋದು, ಒಂದು ಮೆಸೇಜಿಂದ ಏನೆಲ್ಲ ಆಯಿತು ಅಂತ. ಸೊ ಇವಾಗ ಇದೊಂದು ಎಕ್ಸಾಂಪಲ್, ಒಂದು ಮೆಸೇಜಿಂದ, ಒಂದೇ ಒಂದು ಮೆಸೇಜಿಂದ ಕೋಪ ಮಾಡಿಕೊಂಡು ಲೈಕ್ ಏನೋ ಒಂದು ಅಗ್ರೆಷನಲ್ಲಿ ಒಂದು ಮೆಸೇಜ್ ಮಾಡಿರೋದ್ರಿಂದ ಇವಾಗ ಅದು ಪೊಲೀಸ್ ಸ್ಟೇಷನ್ವರೆಗೂ ತಲುಪಿದೆ, ಪ್ರತಿಭಟನೆವರೆಗೂ ತಲುಪಿದೆ. ಸೊ ಈ ಒಂದು ವಿಚಾರವಾಗಿ ನೀವೇನು ಹೇಳ್ತೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಆದಷ್ಟು ಜಾಗೃತವಾಗಿರಿ. ಸೊ ನೀವೇನು ಮಾಡ್ತೀರೋ ಅದಕ್ಕೆ ನೀವೇ ಜವಾಬ್ದಾರ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಮುಂದೆ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಅಪ್ಡೇಟ್ಸ್ ನನಗೆ ಗೊತ್ತಾದರೆ ತಿಳಿಸ್ತೀನಿ, ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಬೈ ಫ್ರೆಂಡ್ಸ್.